tulasi ಗಿಡವನ್ನು ದೇವರಂತೆ ಪೂಜಿಸಿ ಅದಕ್ಕೆ ಹಬ್ಬವನ್ನು ಕೂಡ ಮಾಡಲಾಗುತ್ತದೆ. ತುಳಸಿಯನ್ನು ನಾವು ಮನೆಯಲ್ಲಿ ನೆಡುವಾಗ ಅದಕ್ಕೆ ಸಂಬಂಧಿಸಿದ ನಿಯಮಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಮನೆಯಲ್ಲಿ ಎಷ್ಟು tulasi ಗಿಡ ಇರಬೇಕು, ಮನೆಯಲ್ಲಿ tulasi ಗಿಡಗಳನ್ನು ನೆಡುವುದರ ಪ್ರಯೋಜನವೇನು ಎಂಬುದನ್ನು ನಾವೀಗ ನೋಡೋಣ. ನಾವು ಯಾವುದೇ ಹಿಂದೂ ಧರ್ಮದವರ ಮನೆಗೆ ಹೋದಾಗ ಅಲ್ಲಿ ಕಡ್ಡಾಯವಾಗಿ ಏನನ್ನು ನೋಡುತ್ತೇವೋ ಇಲ್ಲವೋ, ಆದರೆ tulasi ಗಿಡವನ್ನು ನೋಡಿಯೇ ನೋಡುತ್ತೇವೆ. ಯಾಕೆಂದರೆ ಹಿಂದೂ ಧರ್ಮದಲ್ಲಿ ತುಳಸಿಯನ್ನು ದೇವರ ರೂಪವೆಂದು ಪರಿಗಣಿಸಲಾಗುತ್ತದೆ. ಪ್ರತಿನಿತ್ಯ ದೇವರನ್ನು ಪೂಜಿಸುವುದರೊಂದಿಗೆ ತುಳಸಿಯನ್ನು ಪೂಜಿಸದೇ ಇದ್ದರೆ ದಿನವೇ ಮುಂದಕ್ಕೆ ಹೋಗದು. ಮನೆಯಲ್ಲಿ tulasi ಗಿಡಗಳನ್ನು ಇಟ್ಟುಕೊಂಡರೆ ಸಾಲದು, ಕೆಲವೊಂದು ನಿಯಮಗಳನ್ನು ಅನುಸರಿಸುವುದು ಕೂಡ ತುಂಬಾನೇ ಮುಖ್ಯವಾಗಿರುತ್ತದೆ. tulasi ಗಿಡದ ವಿಚಾರಕ್ಕೆ ಬಂದರೆ ನಾವು ಕೆಲವೊಂದು ಮನೆಗಳಲ್ಲಿ ಕೇವಲ ಒಂದೇ tulasi ಗಿಡವನ್ನು ನೋಡಿದರೆ, ಇನ್ನು ಕೆಲವೊಂದು ಮನೆಗಳಲ್ಲಿ ಒಂದಕ್ಕಿಂತ ಹೆಚ್ಚು tulasi ಗಿಡಗಳನ್ನು ನೋಡಬಹುದು. ಹಾಗಾದರೆ ಮನೆಯಲ್ಲಿ ನಾವು ಒಂದಕ್ಕಿಂತ ಹೆಚ್ಚಿನ tulasi ಗಿಡಗಳನ್ನು ಇಟ್ಟುಕೊಳ್ಳಬಹುದೇ? ಒಂದಕ್ಕಿಂತ ಹೆಚ್ಚು tulasi ಗಿಡಗಳನ್ನು ಇಟ್ಟುಕೊಂಡರೆ ಏನಾಗುತ್ತದೆ? tulasi ಗಿಡಗಳು ಮನೆಯಲ್ಲಿ ಬೆಸ ಸಂಖ್ಯೆಯಲ್ಲಿರಲಿ. ಕೆಲವೊಂದು ಮನೆಗಳಲ್ಲಿ ಇದ್ದಕ್ಕಿದ್ದಂತೆ tulasi ಗಿಡಗಳು ಎಲ್ಲೆಂದರಲ್ಲಿ ಬೆಳೆಯಲು ಪ್ರಾರಂಭವಾಗುತ್ತದೆ. ಇನ್ನು ಕೆಲವು ಮನೆಗಳಲ್ಲಿ ನೆಟ್ಟ ಒಂದು tulasi ಗಿಡವು ಉಳಿಯುವುದು ಕಷ್ಟವಾಗಿರುತ್ತದೆ. ನೀವು ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು tulasi ಗಿಡಗಳನ್ನು ಇಟ್ಟುಕೊಳ್ಳಲು ಬಯಸಿದರೆ ಹಾಗೆ ಮಾಡಬಹುದು. ಆದರೆ ನೀವು ಮನೆಯಲ್ಲಿ ಇಟ್ಟುಕೊಳ್ಳುವ tulasi ಗಿಡದ ಸಂಖ್ಯೆಯು ಬೆಸ ಸಂಖ್ಯೆಯಲ್ಲಿರಬೇಕು. ಅಂದರೆ ಒಂದು, ಮೂರು, ಐದು, ಏಳು ಹೀಗೆ ಬೆಸ ಸಂಖ್ಯೆಯಲ್ಲಿ ನೀವು tulasi ಗಿಡಗಳನ್ನು ಮನೆಯಲ್ಲಿಟ್ಟುಕೊಳ್ಳಬೇಕು. ಮನೆಯಲ್ಲಿ ಬೆಸ ಸಂಖ್ಯೆಯಲ್ಲಿ tulasi ಗಿಡಗಳನ್ನು ಇಟ್ಟುಕೊಳ್ಳುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ತುಳಸಿಯನ್ನು ಹೀಗೆ ನೆಡಬೇಕು. ಇನ್ನು ಕೆಲವರು tulasi ಗಿಡವನ್ನು ನೇರವಾಗಿ ನೆಲದ ಮೇಲೆ ನೆಡುತ್ತಾರೆ. ಇಂತಹ ತಪ್ಪನ್ನು ನೀವು ಎಂದಿಗೂ ಮಾಡಲು ಹೋಗದಿರಿ. tulasi ಗಿಡವನ್ನು ನೇರವಾಗಿ ಎಂದಿಗೂ ನೆಲದ ಮೇಲೆ ನೆಡಬಾರದು. ಈ ಧಾರ್ಮಿಕ ಸಸ್ಯವನ್ನು ಕೊಂಡದಲ್ಲಿ ಅಥವಾ ಕಟ್ಟೆಯನ್ನು ಮಾಡಿ ಅದರಲ್ಲಿ ಪ್ರತ್ಯಕ್ಷವಾಗಿ ನೆಡುವುದು ಉತ್ತಮ. ಈ ರೀತಿಯಾಗಿ tulasi ಗಿಡ ನೆಡುವುದನ್ನು ಅತ್ಯಂತ ಮಂಗಳಕರವೆಂದು ಹೇಳಲಾಗುತ್ತದೆ. ಕೊಂಡದಲ್ಲಿ ನೀವು tulasi ಗಿಡವನ್ನು ನೆಡುವುದರಿಂದ ಪೂಜೆ ಮಾಡುವುದಕ್ಕೆ ಸುಲಭವಾಗುತ್ತದೆ ಹಾಗೂ ಯಾವುದೇ ರೀತಿಯಾದ ಅಶುದ್ಧತೆಗಳು ತುಳಸಿಯನ್ನು ಮುಟ್ಟುವುದಿಲ್ಲ. ಈ ದಿನದಂದು ತುಳಸಿಯನ್ನು ಕೀಳದಿರಿ. tulasi ಗಿಡವನ್ನು ಎಲ್ಲ ದಿನಗಳಲ್ಲಿ ನೆಡಬಹುದೆಂದು ಅಂದುಕೊಂಡಿದ್ದರೆ ಅದು ತಪ್ಪಾಗಿರುತ್ತದೆ. ತುಳಸಿಯನ್ನು ನೀವು ಭಾನುವಾರ ದಿನದಂದು ಮತ್ತು ಏಕಾದಶಿಯದಂದು ನೆಡಬಾರದು. ಈ ದಿನಗಳಲ್ಲಿ ತುಳಸಿಯನ್ನು ನೆಡದೇ ಇರುವುದು ಮಾತ್ರವಲ್ಲ, ಈ ದಿನದಂದು tulasi ಎಲೆಗಳನ್ನು ಕೂಡ ಕೀಳಬಾರದು ಎಂದು ಹೇಳಲಾಗುತ್ತದೆ. ಈ ಎರಡು ದಿನ tulasi ಗಿಡಗಳನ್ನು ಕೀಳುವುದು ಅಥವಾ ಮುಟ್ಟುವುದು ಅಶುಭವೆಂದು ಹೇಳಲಾಗುತ್ತದೆ.
ತುಳಸಿ ಗಿಡವನ್ನು ನಾವು ಮನೆಯಲ್ಲಿ ನೆಡುವಾಗ ಈ ಮೇಲಿನ ನಿಯಮಗಳನ್ನು ಗಮನದಲ್ಲಿಟ್ಟುಕೊಂಡು ತುಳಸಿ ಗಿಡವನ್ನು ನೆಡಬೇಕು. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಸಮಸಂಖ್ಯೆಯಲ್ಲಿ ತುಳಸಿ ಗಿಡವನ್ನು ಹೊಂದಿದ್ದರೆ ಆಗ ಅದನ್ನು ನೀವು ಯಾರಿಗಾದರೂ ದಾನವಾಗಿ ನೀಡಬಹುದು. ಇದರಿಂದ ಯಾವುದೇ ರೀತಿಯ ಸಮಸ್ಯೆಗಳು ಉಂಟಾಗುವುದಿಲ್ಲ. ಇದಿಷ್ಟು ನಮ್ಮ ಭಾರತ ದೇಶದಲ್ಲಿರುವ ಧಾರ್ಮಿಕ ಗಿಡವಾದ ತುಳಸಿ ಗಿಡದ ಬಗ್ಗೆ ಇರುವ ಒಂದಿಷ್ಟು ಮಾಹಿತಿ. ಧನ್ಯವಾದಗಳು.